ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ದಸರಾ ಹಬ್ಬ ದಸರಾ ಹಬ್ಬ ದಸರಾ ಹಬ್ಬದ ಕುರಿತು ಹತ್ತು ಸಾಲಿನ ಪುಟ್ಟ ಮಾಹಿತಿ ತಿಳಿತೋಣ. ಹಾಗಾದ್ರೆ ಈ ಒಂದು ಹತ್ತು ಸಾಲಿನ ಪುಟ್ಟ ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿರುಪುರ ಸಮ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ದಸರಾ ದಸರಾ ಪ್ರಮುಖ ಹಿಂದೂ ಹಬ್ಬವಾಗಿದೆ. ದಸರಾ ಪ್ರಮುಖ ಹಿಂದೂ ಹಬ್ಬವಾಗಿದೆ. ಎರಡನೇ ಪಾಯಿಂಟ್, ಈ ಹಬ್ಬವನ್ನು ಈ ಹಬ್ಬವನ್ನು ವಿಜಯದಶಮಿ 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 ಎಂದೂ ಕರೆಯುತ್ತಾರೆ ಎಂದೂ ಕರೆಯುತ್ತಾರೆ ಕರೆಯುತ್ತಾರೆ. ಓಕೆ, ಅದಾದ ನಂತರ ನೋಡಿ ಮೂರನೇ ಪಾಯಿಂಟ್, ದಸರಾ ಒಂಬತ್ತು ದಿನಗಳ ನವರಾತ್ರಿ ದಸರಾ ಒಂಬತ್ತು ದಿನಗಳ ನವರಾತ್ರಿ ನಂತರ ನಂತರ ಹತ್ತನೇ ದಿನ ಹತ್ತನೇ ದಿನ ಆಚರಿಸಲಾಗುತ್ತದೆ. ದಸರಾ ಒಂಬತ್ತು ದಿನಗಳ ನವರಾತ್ರಿ ನಂತರ ಹತ್ತನೇ ದಿನ ಆಚರಿಸಲಾಗುತ್ತದೆ. ನಾಲ್ಕನೇ ಪಾಯಿಂಟ್, ನವರಾತ್ರಿ ಸಮಯದಲ್ಲಿ ನವರಾತ್ರಿ ಸಮಯದಲ್ಲಿ ಜನರು ದುರ್ಗಾದೇವಿಯನ್ನು ದುರ್ಗಾ ದೇವಿಯನ್ನು ದುರ್ಗಾದೇವಿಯನ್ನು ಪೂಜಿಸುತ್ತಾರೆ ಪೂಜಿಸುತ್ತಾರೆ. ಓಕೆ, ಅದಾದ ನಂತರ ಐದನೇ ಪಾಯಿಂಟ್ ನೋಡಿ, ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಮಹಿಷಾಸುರರನ್ನು ಮಹಿಷಾಸುರನನ್ನು ಸುರನನ್ನು ಕೊಂದ ದಿನವಿಂದು. ಓಕೆ, ಕೊಂದ ದಿನವಿಂದು. ಅದಾದ ನಂತರ ಆರನೇ ಪಾಯಿಂಟ್, ರಾಮ ರಾವಣನ ಮೇಲೆ ರಾಮ ರಾವಣನ ಮೇಲೆ ಜಯ ಹೊಂದಿದ ಜಯ ಹೊಂದಿದ ದಿನವೆಂತಲೂ ಹೇಳಲಾಗುತ್ತದೆ. ಮತ್ತು ನೋಡಿ, ರಾಮ ರಾವಣನ ಮೇಲೆ ಜಯ ಹೊಂದಿದ ದಿನವೆಂತಲೂ ಹೇಳಲಾಗುತ್ತದೆ. ಅದಾದ ನಂತರ ಏಳನೇ ಪಾಯಿಂಟ್, ಈ ದಿನ ಈ ದಿನ ಕೆಟ್ಟದರ ಮೇಲೆ ಕೆಟ್ಟದರ ಮೇಲೆ ಒಳ್ಳೆಯದರ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯದ ವಿಜಯದ ಸಂಕೇತವಾಗಿದೆ ಸಂಕೇತ ಸಂಕೇತವಾಗಿದೆ. ಅದಾದ ನಂತರ ಎಂಟನೇ ಪಾಯಿಂಟ್ ನೋಡಿ, ಕರ್ನಾಟಕದಲ್ಲಿ ಮೈಸೂರು ದಸರಾ ವಿಶೇಷತೆ ಮೈಸೂರು ದಸರಾ ವಿಶೇಷತೆ ವಿಶ್ವದಾದ್ಯಂತ ವಿಶ್ವ ವಿಶ್ವದಾದ್ಯಂತ ಪ್ರಸಿದ್ಧವಾಗಿದೆ ಪ್ರಸಿದ್ಧವಾಗಿದೆ. ಅದಾದ ನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಶಸ್ತ್ರ ಪೂಜೆ ಶಸ್ತ್ರ ಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ದಸರಾ ದಸರಾ ದಸರಾದ ವಿಶೇಷತೆಯಾಗಿದೆ. ಮತ್ತು ನೋಡಿ, ಶಸ್ತ್ರಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ದಸರಾ ವಿಶೇಷತೆಯಾಗಿದೆ. ಓಕೆನಾ, ವಿಶೇಷತೆಯಾಗಿದೆ. ಅದಾದ ನಂತರ ಇಲ್ಲಿ ಹತ್ತನೇ ಪಾಯಿಂಟ್ ನೋಡಿ, ಈ ಹಬ್ಬವು ಈ ಹಬ್ಬವು ಒಗ್ಗಟ್ಟು ಒಗ್ಗಟ್ಟು ಸಂತೋಷ ಮತ್ತು ಸಂತೋಷ ಮತ್ತು ಶಕ್ತಿಯ ಸಂಕೇತವಾಗಿದೆ. ಮತ್ತು ನೋಡಿ, ಈ ಹಬ್ಬವು ಒಗ್ಗಟ್ಟು, ಸಂತೋಷ ಮತ್ತು ಶಕ್ತಿಯ ಸಂಕೇತವಾಗಿದೆ ಸಂಕೇತವಾಗಿದೆ.
ಇದೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.